news Karnataka 1ಗೆ ಸ್ವಾಗತ. ಇಂದಿನ ಪ್ರಮುಖ ಸುದ್ದಿಗಳು.
ನಮಸ್ತೆ, news karnataka 1 ಚಾನೆಲ್ಗೆ ಸ್ವಾಗತ. ನಾನು ಅಪೂರ್ವ ರಾಘವೇಂದ್ರ. ಈ ದಿನದ ಕೊರಟಗೆರೆ ನ್ಯೂಸ್. ಕೊರಟಗೆರೆ ತಾಲ್ಲೂಕು ಹೊಳವನಹಳ್ಳಿ ಹೋಬಳಿಯ ಕ್ಯಾಮೇನಹಳ್ಳಿ ಆಂಜನೇಯ ಸ್ವಾಮಿ ಬ್ರಹ್ಮ ರಥೋತ್ಸವವು ಅತ್ಯಂತ ವಿಜೃಂಭಣೆಯಿಂದ ನಡೆದ ಸುದ್ದಿ ನಿಮ್ಮ news karnataka 1ರಲ್ಲಿ ವೀಕ್ಷಿಸಿ. ಇನ್ನು ಬೆಣ್ಣೆ ಅಲಂಕಾರ ಮತ್ತು ಪುಷ್ಪಾಲಂಕಾರಗಳಿಂದ ಸಿಂಗಾರಗೊಳಿಸಿ ವಿವಿಧ ಪೂಜೆಗಳಿಂದ ಕಂಗೊಳಿಸುತ್ತಿದ್ದ ಆಂಜನೇಯ ಪುತ್ರನನ್ನ ನೋಡಲು ಸಹಸ್ರಾರು ಭಕ್ತರು ಆಗಮಿಸಿದ್ದರು. ಇನ್ನು ರಥೋತ್ಸವದ ಸುತ್ತ 3 ಬಾರಿ ಗರುಡ ಪ್ರದಕ್ಷಿಣೆಯನ್ನ ಹಾಕಿದ ನಂತರ ರಥೋತ್ಸವಕ್ಕೆ ಚಾಲನೆಯನ್ನ ನೀಡಲಾಗಿದೆ. ಇದೇ ಸಂದರ್ಭದಲ್ಲಿ ಗೃಹ ಸಚಿವರು ಹಾಗೂ ತುಮಕೂರು ಜಿಲ್ಲಾ ಉಸ್ತುವಾರಿ ಸಚಿವರಾದ ಡಾಕ್ಟರ್ ಜಿ ಪರಮೇಶ್ವರ್ ಅವರು ಬ್ರಹ್ಮ ರಥೋತ್ಸವಕ್ಕೆ ಪೂಜೆಯನ್ನ ಸಲ್ಲಿಸಿ ಆಂಜನೇಯ ಸ್ವಾಮಿಯ ರಾಜಗೋಪುರಕ್ಕೆ ಗುದ್ದಲಿ ಪೂಜೆಯನ್ನ ಸಲ್ಲಿಸಿದರು.
ಡಾಕ್ಟರ್ ಜಿ ಪರಮೇಶ್ವರ್ ಸಾಹೇಬರು ಈಗ ಕ್ಯಾಮೇನಹಳ್ಳಿ ಗ್ರಾಮದ ಆಂಜನೇಯ ಸ್ವಾಮಿಯ ಬ್ರಹ್ಮರಥೋತ್ಸವಕ್ಕೆ ವಿದ್ಯುಕ್ತವಾಗಿ ಚಾಲನೆಯನ್ನ ನೀಡ್ತಾ ಇದ್ದಾರೆ. ಆಜುಬಾಜು ಗ್ರಾಮದ ಎಲ್ಲ ಭಕ್ತಾದಿಗಳು ಈ ಒಂದು ಅವಿಸ್ಮರಣೀಯವಾಗಿರ್ತಕ್ಕಂಥ ಕ್ಷಣಕ್ಕೆ ಸಾಕ್ಷಿಯಾಗಬೇಕು ಅಂತ ಹೇಳಿ ವಿನಂತಿಸಿಕೊಳ್ತಾ ಇದ್ದೇನೆ.
ಡಾಕ್ಟರ್ ಜಿ ಪರಮೇಶ್ವರ್ ಕೆ! ಜನನಾಯಕ ಡಾಕ್ಟರ್ ಜಿ ಪರಮೇಶ್ವರ್ ಕೆ! ನಮ್ ಸರ್ ಜಿಲೇಬಿ ಕೊಡು.
ಜಿಲೇಬಿ, ಜಿಲೇಬಿ ಕೊಡು.
ಕಲರ್, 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 ಕಲರ್ ಕೊಡು.
ಯಾಕೆ?
ತಣ, ತಣ. ಏ, ಸಾಹೇಬ್ರ ಆಶೀರ್ವಾದ ತಗೋ.
ವಿದ್ಯುಕ್ತವಾಗಿ ಚಾಲನೆಯನ್ನ ನೀಡ್ತಾ ಇದ್ದಾರೆ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ನಾಯಕರಾಗಿರ್ತಕ್ಕಂಥ ಕರ್ನಾಟಕ ರಾಜ್ಯ ಸರ್ಕಾರದ ಗೃಹ ಸಚಿವರು ಹಾಗೂ ತುಮಕೂರು ಜಿಲ್ಲಾ ಉಸ್ತುವಾರಿ ಸಚಿವರು ಮತ್ತು ಕರ್ನಾಟಕ ರಾಜ್ಯ ಸರ್ಕಾರದ ಗ್ಯಾರಂಟಿ ಯೋಜನೆಗಳ ಹರಿಕಾರರಾಗಿರ್ತಕ್ಕಂಥ ಗೌರವಾನ್ವಿತ ಡಾಕ್ಟರ್ ಜಿ ಪರಮೇಶ್ವರ್ ಸಾಹೇಬರು ವಿದ್ಯುಕ್ತವಾಗಿ ಚಾಲನೆಯನ್ನ ನೀಡ್ತಾ ಇದ್ದಾರೆ. ಎಲ್ಲ ಭಕ್ತಾದಿಗಳು ಈ ಒಂದು
ಈ ಕಡೆ ವೆಂಕಟಪ್ಪ ಒಂದ್ ಸ್ವಲ್ಪ.
ಯಾವ ಚೆನ್ನಾಗಿರೋದು ಯಾಕಪ್ಪ? ಚೆನ್ನಾಗಿರೋದು ಮೇಲ್ಗಡೆ ತಲುಪಿಟ್ಟು ಕೆಳಗಡೆ.
ಡಾಕ್ಟರ್ ಜಿ ಪರಮೇಶ್ವರ್ಗೆ.
ಏನ್ ಗುರ್ಬಾರಲ್ಲಿ ಅಂಗಡಿಗೆ ನಿನಗೆ
ಗೌಡ್ರೆ ಬರ್ರಿ, ಹೋಗಪ್ಪ ಗೌಡ್ರೆ, ನಿಮ್ ತಲೆ ಒಂದ್ ಸ್ವಲ್ಪ ಹಿಂದಕ್ಕೆ ಇಕ್ಕೋಬೇಕಲ್ಲೇ.
ಅಯ್ಯ ನಿಧ.
ಹೊಳವನಹಳ್ಳಿ ಹೋಬಳಿಯಲ್ಲಿ ಕ್ಯಾಮೇನಹಳ್ಳಿ ಅಂತಕ್ಕಂಥ ಒಂದು ಗ್ರಾಮ ಇದೆ. ಅದು ಒಂದು ಸಣ್ಣ ಗ್ರಾಮ. ಆ ಗ್ರಾಮದಲ್ಲಿ ಆಂಜನೇಯ ಸ್ವಾಮಿಯ ದೇವಸ್ಥಾನ ಇದೆ. ನಮ್ಮ ಪೂರ್ವಜರು ಮಾತನಾಡ್ತಕ್ಕಂಥದ್ದು ಮತ್ತು ನಮ್ಮಲ್ಲಿ ಗ್ರಾಮೀಣ ಪ್ರದೇಶದಲ್ಲಿ ಜನ ಮಾತಾಡೋದು, ಆ ಕ್ಯಾಮೇನಹಳ್ಳಿ ಆಂಜನೇಯ ಸ್ವಾಮಿಯ ಇತಿಹಾಸ ಸುಮಾರು 3,500 ವರ್ಷ ಅಂತ ಹೇಳ್ತಾರೆ. ದ್ವಾಪರ ಯುಗದಲ್ಲಿ ಅದನ್ನು ಸ್ಥಾಪನೆ ಮಾಡಿದರು ಅಂತ ಹೇಳಿ ಪ್ರತೀತಿ ಇದೆ. ಆ ದೇವಸ್ಥಾನದ ರಥೋತ್ಸವ ಇವತ್ತು ಜರುಗಿದೆ. ನಾವೆಲ್ಲ ಅದರಲ್ಲಿ ಭಾಗವಹಿಸಿದ್ದೀವಿ. ನಾನು ಆಂಜನೇಯ ಸ್ವಾಮಿ ಹತ್ರ ನಾನು ಕೇಳ್ಕೊಂಡಿರೋದು, ಈ ಭಾಗದ ಜನರಿಗೆ ಶಾಂತಿ ಕೊಡಿ, ಮಳೆ ಬೆಳೆ ಇದೆಲ್ಲ ಸಕಾಲಕ್ಕೆ ಆಗಬೇಕು, ರೈತ ಸಂತೋಷದಿಂದ ಇರಬೇಕು, ಆ ರೀತಿ ಆಶೀರ್ವಾದ ಮಾಡಬೇಕು ಅಂತೇಳಿ ಆಂಜನೇಯ ಸ್ವಾಮಿಯನ್ನು ಕೇಳ್ಕೊಂಡಿದ್ದೀನಿ. ಈ ಸಂದರ್ಭದಲ್ಲಿ ಅಲ್ಲಿ ಒಂದು ರಾಜಗೋಪುರ ಕಟ್ಟಬೇಕು ಅಂತೇಳಿ ಬಹಳ ದಿವಸದ ಬಯಕೆ ಇತ್ತು, ಬೇಡಿಕೆ ಇತ್ತು. ಅದನ್ನು ನಮ್ಮ ದಾನಿಗಳೊಬ್ಬರು, ನಮ್ಮ ಏನವ್ರ ಹೆಸರು ರಾಮಕೃಷ್ಣ ಶೆಟ್ಟರು ಅವರು ಅದನ್ನು ಕಟ್ಟಿಸ್ಕೊಡ್ತೇನೆ ಅಂತ ಹೇಳಿ ಹೇಳಿದ್ದಾರೆ. ಅವರ ಕೈನಲ್ಲೇ ಇವತ್ತು ಅಡಿಗಲ್ಲು ಹಾಕಿದ್ದೇವೆ. ಹಾಗಾಗಿ ಆದಷ್ಟು ಮುಂದಿನ ಜಾತ್ರೆ ಬರೋಷ್ಟೊತ್ತಿಗೆ ನಾನು ಮಾಡಿಸ್ಕೊಡ್ತೀನಿ ಅಂತ ಅವ್ರು ಹೇಳ್ಕೊಂಡಿದ್ದಾರೆ. ನಮ್ಮ ಭಕ್ತಾದಿಗಳು ಕೂಡ ಒಂದಿಷ್ಟು ಸಹಾಯ ಮಾಡ್ತಾರೆ. ಆದ್ದರಿಂದ ಭಾಳ ಉತ್ತಮವಾದ ಕೆಲಸ ಇವತ್ತು ನಮ್ಮ ಕ್ಷೇತ್ರದಲ್ಲಿ ಆಗಿದೆ ಅಂತ ಹೇಳಿ ನಾನು ಭಾವಿಸ್ತೀನಿ.
ಹೊರಗಡೆಯಿಂದ ಸಾವಿರಾರು ಜನ ಬರ್ತಾ ಇದ್ದಾರೆ. ನಾವೆಲ್ಲ ಚಿಕ್ಕವರು ಇದ್ದಾಗ ಇಲ್ಲಿ ಒಂದು 40,000 50,000 ಜನ ನಾವು ನೋಡ್ತಾ ಇದ್ದೇವೆ. ಇತ್ತೀಚಿನ ದಿನಗಳಲ್ಲಿ ಸ್ವಲ್ಪ ಜನ ಕಮ್ಮಿ ಆಗಿದ್ದಾರೆ ಮತ್ತು ವೀಕ್ ಡೇಸ್ ಬುಧವಾರ ಬಂದಿರೋದ್ರಿಂದ ಜನ ಬರೋರಿದ್ದಾರೆ. ಇವತ್ತು ಈ ಬ್ರಹ್ಮರಥೋತ್ಸವ ಬರ್ತಕ್ಕಂಥ ಎಲ್ಲ ಭಕ್ತಾದಿಗಳಿಗೆ ಆಂಜನೇಯ ಸ್ವಾಮಿ ಒಳ್ಳೇದು ಮಾಡಲಿ, ಅವ್ರ ಇಷ್ಟಾರ್ಥಗಳನ್ನ ನೆರವೇರಿಸಲಿ ಅಂತ ಹೇಳಿ ಈ ಸಂದರ್ಭದಲ್ಲಿ ನಾನು ಹೇಳ್ತೇನೆ. ನೀವು ಕೇಳಲ್ಲ. ನನ್ನ ಆತ್ಮೀಯರು, ಪತ್ರಿಕಾ ಮಾಧ್ಯಮದ ಸ್ನೇಹಿತರೆ, ಇವತ್ತು ನನ್ನ 17ನೇ ವರ್ಷದ ಈ ಒಂದು ಅನ್ನ ಸಂತರ್ಪಣೆ ಹಾಗೂ ದೇವರಿಗೆ ಅಲಂಕಾರ ಮತ್ತು ರಥಕ್ಕೆ ಅಲಂಕಾರ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ಮಾಡ್ಕೊಂಡು ಬರ್ತಾ ಇದ್ದೀವಿ. ಇದು ನನ್ನ ಒಬ್ಬನಿಂದ ಸಾಧ್ಯ ಇಲ್ಲ. ನಮ್ಮ ಶ್ರೀಮತಿ ಚಂದ್ರಕಲಾ ಅವರು ಮತ್ತು ನಮ್ಮ ಕುಟುಂಬದವರು ಮತ್ತು ಈ ಭಾಗದ ನನ್ನ ರಾಜಕಾರಣಕ್ಕೆ ಯಶಸ್ವಿ ಕಂಡಂಥ ಸಮಯದಲ್ಲಿ ನಮ್ಮ RS ರಾಜಣ್ಣವರು ಮತ್ತು ನಮ್ಮ ಕಾಂತಣ್ಣನವರು, ಆರಾಧ್ಯವರು, ಇನ್ನು ಅನೇಕ ಸಾವಿರಾರು ಜನ ನನಗೆ ಇಲ್ಲಿಗೆ ಪ್ರೋತ್ಸಾಹವನ್ನು ಕೊಟ್ಟು ನನ್ನ ಕೈ ಹಿಡ್ಕೊಂಡು ಇಲ್ಲಿವರೆಗೂ ಕರ್ಕೊಂಡ್ಬಂದಿದ್ದಾರೆ. ಇದು ಸುಪ್ರಸಿದ್ಧ ಒಂದು ಜಾತ್ರೆ, ಇದು ಜಾತ್ರಾ ಮಹೋತ್ಸವ, ಬ್ರಹ್ಮರಥೋತ್ಸವ. ಇವತ್ತು ಸೂರ್ಯ ರಥಸಪ್ತಮಿ ಅಂತೇಳಿ ಇವತ್ತು ದಿವಸ ಸೂರ್ಯ ದಿಕ್ಕನ್ನು ಬದಲಾಯಿಸುವಂಥ ದಿವಸ ಇವತ್ತು. ಇಂಥ ಸಂದರ್ಭದಲ್ಲಿ ನಾನು ನಮ್ಮ ರಾಜಣ್ಣವರೆಲ್ಲ ಹೇಳ್ಬಿಟ್ಟಿದ್ದಾರೆ ಅವತ್ತು, ನಾನು ಜಿಲ್ಲಾ ಪಂಚಾಯತಿ ಮೆಂಬರ್ ಆಗಿದ್ದೆ 2005ರಲ್ಲಿ. ಸರ್, ನಿಮ್ಮ ದೇವ್ರ ಶಕ್ತಿ ಎಲ್ಲವರೆಗೂ ಕೊಡ್ತಾನೆ ಅಲ್ಲಿವರೆಗೂ ಈ ಕಾರ್ಯಕ್ರಮ ಬಡವರಿಗೆ ಊಟ ಹಾಕುವಂಥದ್ದು ದೇವ್ರ ಕೆಲಸ ಮಾಡ್ರಿ ಅಂತ ಹೇಳಿದ್ರೆ ನಾನು ನಡ್ಸ್ಕೊಂಡು ಹೋಗ್ತಾ ಇದ್ದೀನಿ. 17 ವರ್ಷಕ್ಕೆ ಕಾಲಿಟ್ಟಿದ್ದೀವಿ. ಮುಂದೆ ನಿಮ್ಮ ಮುಂದೆ ಇದೇ ಥರನೇ ನಾವು ಮಾಡ್ಕೊಂಡು ಹೋಗ್ತಾ ಇದೀವಿ. ಸಣ್ಣ ಪುಟ್ಟ ತೊಡಕುಗಳು ಬರ್ತವೆ, ಅದೆಲ್ಲ ನಾವು ಫೇಸ್ ಮಾಡ್ಕೊಂಡು ಹೋಗ್ತೀವಿ. ನಮ್ಮೇನೇನು ಹೊಸದೇನಲ್ಲ, ಚೆನ್ನಿಗಪ್ಪರ ಕಾಲದಿಂದ ನಾವು ಹೋರಾಟಗಳೇನೆ. ಇನ್ನು ಮುಂದೆ ಇನ್ನೊಂದು ಥರ ಹೋರಾಟಗಳಿದ್ದು ಅದನ್ನು ಹೋರಾಟನೂ ಮಾಡ್ತೀವಿ. ಇದು ಈ ಜಾತ್ರಾ ಮಹೋತ್ಸವದ ವಿಶೇಷ ಏನು ಅಂತಂದರೆ, ನಮ್ಮ ಕೊರಟಗೆರೆ
17 ವರ್ಷದಿಂದಾನು ನಮ್ಮ ಮನೆಯವರು ಈ ಕೆಲಸ ಮಾಡ್ಕೊಂಡು ಬರ್ತಾ ಇದ್ದಾರೆ. ಅದು ನಮ್ಮ ಮನೆ ದೇವರು. ನಮ್ಮ ಮನೆಯವ್ರಿಗೆ ಎಷ್ಟು ವರ್ಷ ಶಕ್ತಿ ಕೊಡ್ತಾರೋ ಅಷ್ಟು ವರ್ಷ ಇದು ನಡ್ಸ್ಕೊಂಡು ಹೋಗ್ತಾರೆ. ದೇವಸ್ಥಾನಕ್ಕೆ ಮತ್ತು ರಥಕ್ಕೆ ಎಲ್ಲ ದೇವ್ರ ಹೂವಿನ ಅಲಂಕಾರ ಕೂಡ ನಾವೇ ಮಾಡ್ತೀವಿ ಪ್ರತಿ ವರ್ಷನೂ. ಅದು ನಮ್ಮ ಕೈಯಲ್ಲಿ ದೇವ್ರು ಎಷ್ಟು ವರ್ಷ ಮಾಡಿಸ್ಕೊಂಡು ಹೋಗ್ತಾರೋ ಅಷ್ಟು ವರ್ಷ ಮಾಡ್ತೀವಿ.
ದೇವ್ರ ವಿಶೇಷತೆ ಏನು ಆಂಜನೇಯ ಸ್ವಾಮಿ?
ಆಂಜನೇಯ ಸ್ವಾಮಿ ಬಹಳ ಪವರ್ಫುಲ್ ಅಂತ ನಾವು ಚಿಕ್ಕಂದಿಂದನೂ ನೋಡ್ಕೊಂಡು ಬಂದಿದ್ದೀವಿ. ಇದು ನಮ್ಮ ಮನೆ ದೇವರಾಗಿರೋದ್ರಿಂದ ನೀವು ಏನೇ ಕೇಳ್ಕೊಳ್ಳಿ, ಏನೇ ಹರಕೆ ಹೊತ್ಕೊಳ್ಳಿ, ಮತ್ತೆ ಕೆಲವರು ಏನೇ ಕೆಲಸ ಆಗೋವರೆಗೂ ನಮ್ಮ ಮನೆಯಲ್ಲಿ ನಮ್ಮ ತಂದೆಯವರು ಕೂಡ, ನಮ್ಮ ಚಿಕ್ಕಪ್ಪ ದೊಡ್ಡಪ್ಪ ಎಲ್ಲರೂ ಏನಾರು ಒಂದು ಕೆಲಸ ಆಗ್ಬೇಕಂದ್ರೆ ಬಂದು ಹೂ ಕೇಳ್ತಾರೆ. ಇದು ಬಲಗಡೆ ಹೂ ಕೊಟ್ರೆ ಮಾತ್ರ ಕೆಲಸ ಆಗುತ್ತೆ ಅಂತ. ಅದು ಯಾವತ್ತೂ ಮಿಸ್ ಆಗೇ ಇಲ್ಲ. ಬಲಗಡೆ ಹೂ ಕೊಟ್ಟಿದ್ದ ಕೆಲಸ ಪ್ರತಿಯೊಂದು ಆಗೇ ಆಗಿದೆ. ನಮ್ಮ ಮನೇಲಿ ಏನೇ ಒಳ್ಳೆ ಕೆಲಸ ಮಾಡ್ಬೇಕಂದ್ರೂ ಬಂದು ಫಸ್ಟ್ ಇಲ್ಲಿ ಆಂಜನೇಯನ ಪ್ರಸಾದ ಕೇಳಿ ಆ ಕೆಲಸ ಮಾಡ್ತೀವಿ. ದೇವರು ಒಳ್ಳೇದು ಮಾಡಿದ್ದಾನೆ.
ಯಜಮಾನ್ರಿಗೆ ಹುಷಾರಿಲ್ದಾಗ.
ನಮ್ಮ ಮನೆಯವ್ರಿಗೆ ಹುಷಾರಿಲ್ಲದೆ ಇರುವಾಗ ಇಲ್ಲಿ ಪ್ರತಿ ದಿವಸ ನಾನು ಕೋವಿಡ್ ಟೈಮಲ್ಲಿ ಪ್ರತಿ ದಿವಸ ದೇವ್ರಿಗೆ ಎಲೆ ವಿಶೇಷ ಪೂಜೆ ಮತ್ತೆ ಅರ್ಚನೆ ಮತ್ತೆ ಪಂಚಾಮೃತ ಅಭಿಷೇಕ ಪ್ರತಿ ದಿವಸ ಮಾಡಿಸಿದ್ದೀನಿ. ನಮ್ಮ ತಂದೆನೇ ಬರೋರು ಇಲ್ಲಿ, ಪ್ರತಿ ದಿವಸ ಬಂದು ಇಲ್ಲಿ ಮಾಡಿಸ್ಕೊಂಡು ಬರೋರು. ಮತ್ತೆ ಇಲ್ಲಿಂದ ನಮಗೆ ಪ್ರಸಾದ ತಂದ್ಕೊಡೋರು ಹಣೆ ಬಿಡೋದಕ್ಕೆ ಅದಕ್ಕೆಲ್ಲ. ಅದು ನಮ್ಮ ಮನೆಯವರು ನೋಡಿ, ಮತ್ತೆ ಮೊದಲು ಹೇಗಿದ್ರೋ ಹಾಗೆ ನಿಂತಿದ್ದಾರೆ. ಅದಕ್ಕೆಲ್ಲ ಸಾಕ್ಷಿ ನಮ್ಮ ಆಂಜನೇಯನೇ ಅಂತ ನನಗೆ.
news karnataka 1 ವರದಿ, ಕೊರಟಗೆರೆ ತಾಲೂಕು, ಹೊಸಕೋಟೆ ಮುತ್ತುರಾಜ್.
ಪವಿತ್ರನು ಶಕ್ತಿ ರೂಪನು ಅವಿನಾಶಿಯು.